ಬೆಂಗಳೂರಿನ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾದಲ್ಲಿ ಹೊಸದಾಗಿ ತೆರೆಯಲಾಗಿರುವ ಜಸ್ಟ್ ವಾಚಸ್‌ನಲ್ಲಿ ಫಿಲಿಪ್ಸ್ ಪ್ಲೇನ್ ವಾಚುಗಳ ವಿಶೇಷ ಸಂಗ್ರಹ ಅನಾವರಣಗೊಳಿಸಿದ ಸುಪ್ರಸಿದ್ಧ ನಟ ಬಬಿಲ್ ಖಾನ್. ಹೌದು, ಬೆಂಗಳೂರಿನ ಐಷಾರಾಮಿ ವಾಚುಗಳ ಏಕ ನಿಲುಗಡೆ ಗಮ್ಯವಾದ ಟೈಮೆಕ್ಸ್ ಗ್ರೂಪ್ನ ಜಸ್ಟ್ ವಾಚಸ್ ಇತ್ತೀಚೆಗೆ ಸುಪ್ರಸಿದ್ಧ ನಟ ಬಬಿಲ್ ಖಾನ್ ಅವರಿಂದ ಅಂತಾರಾಷ್ಟ್ರೀಯ ವಾಚ್ ಬ್ರ್ಯಾಂಡ್ ಫಿಲಿಪ್ಸ್ನ ಪರಿಚಯವನ್ನು ಕಂಡಿತು. ಬೆಂಗಳೂರಿನ ಪ್ರತಿಷ್ಠಿತ ಫಿನಿಕ್ಸ್ ಮಾಲ್ ಆಫ್ ಏಷ್ಯಾದ ಹೊಸ ಮಳಿಗೆಯಲ್ಲಿ ನಡೆದ ಈ ಪ್ರಾರಂಭೋತ್ಸವ ಜಸ್ಟ್ ವಾಚಸ್ ರಿಟೇಲ್ ಕ್ಷೇತ್ರದಲ್ಲಿ ತನ್ನ ಪ್ರಾಬಲ್ಯವನ್ನು ಹೆಚ್ಚಿಸುವುದರತ್ತ ಒಂದು ಪ್ರಮುಖ ಹೆಜ್ಜೆಯಾಗಿದೆ. ಈ ಏಕ ನಿಲುಗಡೆ ಐಷಾರಾಮಿ ವಾಚುಗಳ ಮಳಿಗೆಯ ಭರ್ಜರಿ ಪ್ರಾರಂಭೋತ್ಸವವನ್ನು ಯುವ ನಟ ಬಬಿಲ್ ಖಾನ್ ನೆರವೇರಿಸಿದರು. ಜೊತೆಗೆ ಫಿಲಿಪ್ಸ್ ಪ್ಲೇನ್ನ ವಿಶೇಷ ಶ್ರೇಣಿಯನ್ನು ಅನಾವರಣಗೊಳಿಸಿದರು. ವಿವಿಧ ಮಾರುಕಟ್ಟೆಗಳಾದ್ಯಂತ ಇರುವ ತನ್ನ ಗೌರವಾನ್ವಿತ ಗ್ರಾಹಕರಿಗೆ ಐಷಾರಾಮಿ ಹಾಗೂ ಫ್ಯಾಷನ್ ವಾಚುಗಳ ವಿಶಿಷ್ಟ ಆಯ್ಕೆಯನ್ನು ಒದಗಿಸುವ ತನ್ನ ಬದ್ಧತೆಗೆ ಹೆಸರುವಾಸಿಯಾಗಿರುವ ಜಸ್ಟ್ ವಾಚಸ್ ಐಷಾರಾಮಿ ವಾಚುಗಳಿಗೆ ವಿಶ್ವಸನೀಯ ಗಮ್ಯವಾಗಿದೆ. ಇನ್ನು ಐನೂರ ಅರವತ್ತೊಂಬತ್ತು ಚದರ ಅಡಿಗಳ ವಿಶಾಲ ಸ್ಥಳದಲ್ಲಿರುವ ಹೊಸ ಜಸ್ಟ್ ವಾಚಸ್ ಮಳಿಗೆಯು ಐಷಾರಾಮಿ ವಾಚುಗಳ ಉತ್ಸಾಹಿಗಳಿಗೆ ಒಂದು ವಿಶೇಷ ಗಮ್ಯವಾಗಲಿದೆ. ತನ್ನ ದಿಟ್ಟ ಹಾಗೂ ಗರಿಷ್ಠ ನೋಟದ ಐಷಾರಾಮಿತ್ವವನ್ನು ಪ್ರದರ್ಶಿಸುವ ಅದ್ಭುತ ವಿನ್ಯಾಸಗೊಳಿಸಿದೆ. ಇನ್ನು ಹೆಸರುವಾಸಿಯಾದ ಬ್ರ್ಯಾಂಡ್ಗಳ ಜೊತೆ ಮುಂತಾದ ಸುಪ್ರಸಿದ್ಧ ವಾಚ್ ಬ್ರ್ಯಾಂಡುಗಳ ಮೆಚ್ಚುಗೆಯ ಪೋರ್ಟ್ಫೋಲಿಯೋವನ್ನು ಹೊಂದಿ ವಿವಿಧ ಶ್ರೇಣಿಯ ಅಭಿರುಚಿಗಳು ಹಾಗೂ ಆಯ್ಕೆಗಳನ್ನು ಪೂರೈಸುತ್ತದೆ.